ನಮಸ್ಕಾರ.
ಇವತ್ತು ನಾವು ಇತಿಹಾಸದ ಒಂದು ಬಹಳ ಅಂದ್ರೆ ಬಹಳ ಮುಖ್ಯವಾದ ಅಧ್ಯಾಯ ಸಿಂಧೂ ಕಣಿವೆ ನಾಗರಿಕತೆಯ ಬಗ್ಗೆ ಚರ್ಚೆ ಮಾಡೋಣ ಅಂತಿದ್ದೀವಿ.
ಹೌದು, ವಿಶೇಷವಾಗಿ ಮುಂಬರುವ RRB NTPC ಪರೀಕ್ಷೆಗಳ ದೃಷ್ಟಿಯಿಂದ ಈ ವಿಷಯದ ಮೇಲೆ ಕೇಳಲಾಗುವ ಬಹು ಆಯ್ಕೆ ಪ್ರಶ್ನೆಗಳು, ಅಂದ್ರೆ MCQs, ತುಂಬಾ ನಿರ್ಣಾಯಕ.
ನಾನು ಒಂದು ವಿಷಯವನ್ನಂತೂ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮೆಲ್ಲ ವಿದ್ಯಾರ್ಥಿಗಳು ಇದನ್ನ ಗಮನದಲ್ಲಿಟ್ಕೊಳ್ಳಿ.
ಹೇಳಿ.
ಈ ಅಧ್ಯಾಯದಿಂದ RRB NTPC ಪರೀಕ್ಷೆಯಲ್ಲಿ ಖಂಡಿತವಾಗಿ ಒಂದು ಎರಡು ಪ್ರಶ್ನೆಗಳು ಬರ್ತವೆ, ಇದು ಗ್ಯಾರಂಟಿ.
ಹೌದು, ಖಂಡಿತ. ಹಾಗಾಗಿ ಇವತ್ತಿನ ಈ ಚರ್ಚೆಯನ್ನು ಸಂಪೂರ್ಣವಾಗಿ ಗಮನವಿಟ್ಟು ಕೇಳಿ.
ಸರಿ, ಹಾಗಾದ್ರೆ ನಮ್ಮ ಸ್ವರೂಪ ಹೇಗಿರುತ್ತೆ ಅಂದ್ರೆ, ನಾವು ಒಂದೊಂದೇ ಪ್ರಶ್ನೆಯನ್ನ ತಗೊಂಡು ಅದರ ಸರಿಯಾದ ಉತ್ತರ ಯಾವುದು ಮತ್ತು ಯಾಕೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಅರ್ಥ ಮಾಡ್ಕೊಳ್ಳೋಣ.
ಸಿದ್ಧರಾಗಿದ್ದೀರಾ? ಶುರು ಮಾಡೋಣ ಹಾಗಾದ್ರೆ.
ಮೊದಲನೇ ಪ್ರಶ್ನೆ, ಸಿಂಧೂ ಕಣಿವೆ ನಾಗರಿಕತೆಯ ಯಾವ ಸ್ಥಳ ಗುಜರಾತ್ನಲ್ಲಿದೆ? ಆಯ್ಕೆಗಳು: A Harappa, B Mohenjodaro, C Lothal, D Rakhigarhi.
ಸ್ವಲ್ಪ ಯೋಚನೆ ಮಾಡಿ, ಇದು ಬಹಳ ಸುಲಭವಾದ ಪ್ರಶ್ನೆ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಲೋಥಲ್ ಅಲ್ವಾ?
ಹೌದು, ನಿಖರವಾಗಿ. ಲೋಥಲ್ ಸಿಂಧೂ ಕಣಿವೆ ನಾಗರಿಕತೆಯ ಒಂದು ಪ್ರಮುಖ ಬಂದರು ಪಟ್ಟಣ. ಇದು ಇವತ್ತಿನ ಗುಜರಾತ್ ರಾಜ್ಯದಲ್ಲಿದೆ.
ಸರಿ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಗ್ರೇಟ್ ಬಾತ್ ಅಥವಾ ಮಹಾ ಸ್ನಾನಗೃಹ ಕಂಡುಬಂದ ಸ್ಥಳ ಯಾವುದು? ಆಯ್ಕೆಗಳು: A Harappa, B Mohenjodaro, C Kalibangan, D Dholavira.
ಇದು ಕೂಡ ಬಹಳ ಪ್ರಸಿದ್ಧವಾದ ಒಂದು ಕುರುಹು.
ಸರಿಯಾದ ಉತ್ತರ ಬಿ ಮೊಹೆಂಜೊದಾರೋ.
ಹೌದು, ಮೊಹೆಂಜೋದಾರೋದಲ್ಲಿ ಉತ್ಖನನ ಮಾಡಿದಾಗ ಈ ಮಹಾ ಸ್ನಾನಗೃಹ ಪತ್ತೆಯಾಗಿದೆ. ಇದು ಬಹುಶಃ ಧಾರ್ಮಿಕ ಆಚರಣೆಗಳಿಗೆ ಬಳಕೆಯಾಗುತ್ತಿತ್ತು ಅಂತ ನಂಬಲಾಗಿದೆ.
ಮುಂದಿನ ಪ್ರಶ್ನೆ, ಸಿಂಧು ಕಣಿವೆ ಮನೆಗಳ ನಿರ್ಮಾಣಕ್ಕೆ ಮುಖ್ಯವಾಗಿ ಬಳಸಿದ ವಸ್ತು ಯಾವುದು? ಆಯ್ಕೆಗಳು: ಎ ಮರ, ಬಿ ಕಲ್ಲು, ಸಿ ಸುಟ್ಟ ಇಟ್ಟಿಗೆಗಳು, ಡಿ ಮಣ್ಣು.
ಇದು ಅವರ ನಗರ ಯೋಜನೆಯ ಒಂದು ಮುಖ್ಯ ಲಕ್ಷಣ.
ಹೌದು, ಸರಿಯಾದ ಉತ್ತರ ಸಿ ಸುಟ್ಟ ಇಟ್ಟಿಗೆಗಳು.
ನಿಜ. ಅವರ ನಗರ ಯೋಜನೆ ಮತ್ತು ಕಟ್ಟಡಗಳು ಇಷ್ಟು ವರ್ಷ ಬಾಳಿಕೆ ಬರಲು ಈ ಸುಟ್ಟ ಇಟ್ಟಿಗೆಗಳ ಬಳಕೆಯ ಮುಖ್ಯ ಕಾರಣ. ಬಿಸಿಲಲ್ಲಿ ಒಣಗಿಸಿದ ಇಟ್ಟಿಗೆಗಳಿಗಿಂತ ಇವು ಹೆಚ್ಚು ಗಟ್ಟಿಮುಟ್ಟು.
ನಾಗರಿಕತೆ, ಬಿ ಕಂಚಿನ ಯುಗದ ನಾಗರಿಕತೆ, ಸಿ ಕಬ್ಬಿಣ ಯುಗ, ಡಿ ಶಿಲಾಯುಗ.
ಆ ಕಾಲದಲ್ಲಿ ಅವರು ಬಳಸ್ತಿದ್ದ ಲೋಹದ ಆಧಾರದ ಮೇಲೆ ಈ ವರ್ಗೀಕರಣ ಮಾಡಲಾಗಿದೆ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಂಚಿನ ಯುಗದ ನಾಗರಿಕತೆ.
ಹೌದು, ಈ ನಾಗರಿಕತೆಯ ಜನರು ಕಂಚನ್ನು ವ್ಯಾಪಕವಾಗಿ ಬಳಸ್ತಿದ್ರು. ಅವರಿಗೆ ತಾಮ್ರ ಮತ್ತು ತವರವನ್ನು ಮಿಶ್ರಣ ಮಾಡಿ ಕಂಚನ್ನು ತಯಾರಿಸುವ ತಂತ್ರಜ್ಞಾನ ಗೊತ್ತಿತ್ತು. ಹಾಗಾಗಿ ಇದೊಂದು ಕಂಚಿನ ಯುಗದ ನಾಗರಿಕತೆ.
ಐದನೇ ಪ್ರಶ್ನೆ, ಹರಪ್ಪನ್ ಮುದ್ರೆಗಳ ಮೇಲೆ ಕಾಣಿಸದ ಪ್ರಾಣಿ ಯಾವುದು? ಎ ಏಕಶೃಂಗ, ಬಿ ಎಮ್ಮೆ, ಸಿ ಕುದುರೆ, ಡಿ ಆನೆ.
ಇದು ಸ್ವಲ್ಪ ಗೊಂದಲ ಮಾಡುವ ಪ್ರಶ್ನೆ.
ಹೌದು, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕುದುರೆ.
ಕರೆಕ್ಟ್. ಹರಪ್ಪನ್ ಮುದ್ರೆಗಳ ಮೇಲೆ ಏಕಶೃಂಗ, ಎಮ್ಮೆ, ಆನೆ, ಗೂಳಿ, ಹುಲಿ ಈ ಥರದ ಪ್ರಾಣಿಗಳ ಚಿತ್ರಗಳಿವೆ. ಆದರೆ ಕುದುರೆಯ ಚಿತ್ರಗಳು ಸಾಮಾನ್ಯವಾಗಿ ಕಂಡುಬಂದಿಲ್ಲ. ಇದು ಇತಿಹಾಸಕಾರರಲ್ಲಿ ದೊಡ್ಡ ಚರ್ಚೆಯ ವಿಷಯ.
ನಾವು ಮುಂದುವರಿಯೋಕ್ಕಿಂತ ಮುಂಚೆ ಒಂದು ಸಣ್ಣ ಜ್ಞಾಪನೆ. ಈ ತರದ ಮುಖ್ಯವಾದ MCQs ಮತ್ತು ಕ್ಲಾಸ್ ನೋಟ್ಸ್ಗಾಗಿ ನಮ್ಮ ಸ್ಪರ್ಧಾ ಪಾಠಶಾಲೆ ಟೆಲಿಗ್ರಾಮ್ ಚಾನೆಲ್ ಜಾಯ್ನ್ ಆಗಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.
ಖಂಡಿತ, ಅದರಿಂದ ನಿಮಗೆ ಬಹಳ ಉಪಯೋಗ ಆಗುತ್ತೆ.
ಸರಿ, ಆರನೇ ಪ್ರಶ್ನೆಗೆ ಹೋಗೋಣ. ಲೋಥಲ್ ಪ್ರಸಿದ್ಧವಾಗಿರುವುದು ಯಾವುದಕ್ಕಾಗಿ? ಆಯ್ಕೆಗಳು: ಎ ಕೋಟೆ, ಬಿ ಡಾಕ್ಯಾರ್ಡ್, ಸಿ ಧಾನ್ಯಾಗಾರ, ಡಿ ಗ್ರೇಟ್ ಬಾತ್.
ನಾವು ಮೊದಲೇ ಪ್ರಶ್ನೆಯಲ್ಲೇ ಲೋಥಲ್ ಬಗ್ಗೆ ಮಾತಾಡಿದ್ವಿ.
ಹೌದು, ಹಾಗಾಗಿ ಇದು ಸುಲಭ. ಸರಿಯಾದ ಉತ್ತರ ಬಿ ಡಾಕ್ಯಾರ್ಡ್.
ಹೌದು, ಲೋಥಲ್ ಒಂದು ಪ್ರಮುಖ ಬಂದರು ನಗರವಾಗಿತ್ತು ಮತ್ತು ಇಲ್ಲಿ ಜಗತ್ತಿನ ಮೊದಲ ಹಡಗುಕಟ್ಟೆ ಅಥವಾ ಡಾಕ್ಯಾರ್ಡ್ನ ಸಾಕ್ಷ್ಯಗಳು ಸಿಕ್ಕಿವೆ. ಇದು ಅವರ ವ್ಯಾಪಾರ ಸಂಬಂಧಗಳಿಗೆ ದೊಡ್ಡ ಸಾಕ್ಷಿ.
ಏಳನೇ ಪ್ರಶ್ನೆ. ಸಿಂಧೂ ಕಣಿವೆ ಲಿಪಿ ಯಾವ ರೀತಿಯದು? ಎ ಸಂಪೂರ್ಣ ಓದಲಾಗಿದೆ, ಬಿ ಸಂಸ್ಕೃತ ಲಿಪಿ, ಸಿ ಇನ್ನೂ ಓದಲಾಗದ ಲಿಪಿ, ಡಿ ಬ್ರಾಹ್ಮಿ ಲಿಪಿ.
ಇದು ಇಂದಿಗೂ ಒಂದು ನಿಗೂಢ.
ಹೌದು, ಸರಿಯಾದ ಉತ್ತರ ಸಿ ಇನ್ನೂ ಓದಲಾಗದ ಲಿಪಿ.
ನಿಜ. ಸಿಂಧೂ ಲಿಪಿಯು ಚಿತ್ರಲಿಪಿಯಾಗಿದೆ. ಅದರಲ್ಲಿ ಸುಮಾರು 400 ಚಿಹ್ನೆಗಳಿವೆ. ಆದರೆ ಅದನ್ನು ಇಲ್ಲಿವರೆಗೂ ಸಂಪೂರ್ಣವಾಗಿ ಅರ್ಥೈಸಲು, ಅಂದ್ರೆ ಡಿಸೈಫರ್ ಮಾಡಲು ಸಾಧ್ಯವಾಗಿಲ್ಲ.
ಎಂಟನೇ ಪ್ರಶ್ನೆ. ಸಿಂಧೂ ಕಣಿವೆ ಜನರಿಗೆ ತಿಳಿದಿರದ ಬೆಳೆ ಯಾವುದು? ಎ ಗೋಧಿ, ಬಿ ಜೋಳ, ಸಿ ಅಕ್ಕಿ, ಡಿ ಮೆಕ್ಕೆಜೋಳ.
ಅವರು ಕೃಷಿಯಲ್ಲಿ ಬಹಳ ಮುಂದಿದ್ದರು, ಆದರೆ ಎಲ್ಲಾ ಬೆಳೆಗಳ ಬಗ್ಗೆನೂ ಅವರಿಗೆ ಗೊತ್ತಿರಲಿಲ್ಲ.
ಸರಿಯಾದ ಉತ್ತರ ಡಿ ಮೆಕ್ಕೆಜೋಳ.
ಹೌದು, ಅವರು ಗೋಧಿ, ಬಾರ್ಲಿ, ಸಾಸಿವೆ ಮತ್ತು ಅಕ್ಕಿಯಂತಹ ಬೆಳೆಗಳನ್ನು ಬೆಳೆಯುತ್ತಿದ್ದರು. ಆದರೆ ಮೆಕ್ಕೆಜೋಳ ಅಮೆರಿಕಾ ಖಂಡದ ಮೂಲ ಬೆಳೆ ಆಗಿರೋದ್ರಿಂದ ಅದು ಅವರಿಗೆ ತಿಳಿದಿರಲಿಲ್ಲ.
ಓ, ಅದು ಕಾರಣ. ಸರಿ, ಒಂಬತ್ತನೇ ಪ್ರಶ್ನೆ. ಹರಪ್ಪನ್ ಮುದ್ರೆಗಳು ಸಾಮಾನ್ಯವಾಗಿ ಯಾವ ವಸ್ತುವಿನಿಂದ ತಯಾರಾಗಿದ್ದವು? ಎ ತಾಮ್ರ, ಬಿ ಕಂಚು, ಸಿ ಸ್ಟಿಯೋಟೈಟ್, ಡಿ ಕಬ್ಬಿಣ.
ಮುದ್ರೆಗಳ ಬಗ್ಗೆ ಆಗ್ಲೇ ಮಾತಾಡಿದ್ವಿ. ಈಗ ಅದರ ವಸ್ತುವಿನ ಬಗ್ಗೆ ಪ್ರಶ್ನೆ.
ಹೌದು, ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಟಿಯೋಟೈಟ್.
ಕರೆಕ್ಟ್. ಹೆಚ್ಚಿನ ಹರಪ್ಪನ್ ಮುದ್ರೆಗಳನ್ನ ಸ್ಟಿಯೋಟೈಟ್ ಅನ್ನೋ ಒಂದು ಮೃದುವಾದ ಕಲ್ಲಿಂದ ತಯಾರಿಸಲಾಗುತ್ತಿತ್ತು. ಅದರ ಮೇಲೆ ಕೆತ್ತನೆ ಮಾಡಿ ಆಮೇಲೆ ಅದನ್ನ ಸುಟ್ಟು ಗಟ್ಟಿ ಮಾಡ್ತಿದ್ರು.
10ನೇ ಪ್ರಶ್ನೆ. ಅಗ್ನಿ ವೇದಿಕೆಗಳು ಕಂಡುಬಂದ ಸ್ಥಳ ಯಾವುದು? A Lothal, B Kalibangan, C Harappa, D Chanhudaro.
ಇದು ಅವರ ಧಾರ್ಮಿಕ ನಂಬಿಕೆಗಳ ಬಗ್ಗೆ ಸುಳಿವು ಕೊಡುತ್ತೆ.
ಸರಿಯಾದ ಉತ್ತರ ಬಿ ಕಾಲಿಬಂಗನ್.
ಹೌದು, ರಾಜಸ್ಥಾನದ ಕಾಲಿಬಂಗನ್ನಲ್ಲಿ ಮತ್ತು ಲೋಥಲ್ನಲ್ಲೂ ಕೂಡ ಕೆಲವು ಅಗ್ನಿವೇದಿಕೆಗಳ ಸಾಕ್ಷ್ಯಗಳು ಸಿಕ್ಕಿವೆ.
ಇವುಗಳನ್ನ ಧಾರ್ಮಿಕ ಆಚರಣೆಗಳಿಗೆ ಅಥವಾ ಯಜ್ಞಗಳಿಗೆ ಬಳಸ್ತಿದ್ರು ಎಂದು ಅಂದಾಜಿಸಲಾಗಿದೆ.
ಇನ್ನೊಮ್ಮೆ ನೆನಪಿಸ್ತಾ ಇದ್ದೀನಿ, ಹೆಚ್ಚಿನ ನೋಟ್ಸ್ ಮತ್ತು ಅಪ್ಡೇಟ್ಗಳಿಗಾಗಿ ನಮ್ಮ ಸ್ಪರ್ಧಾ ಪಾಠಶಾಲೆ ಟೆಲಿಗ್ರಾಮ್ ಚಾನೆಲ್ ಸೇರ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲೇ ಇದೆ.
ಖಂಡಿತ ಮರಿಬೇಡಿ.
ಸರಿ, 12ನೇ ಪ್ರಶ್ನೆ. ಹರಪ್ಪನ್ ಜನರ ಮುಖ್ಯ ಉದ್ಯೋಗ ಯಾವುದು? ಎ ಬೇಟೆ, ಬಿ ಪಶುಪಾಲನೆ, ಸಿ ಕೃಷಿ, ಡಿ ಮೀನುಗಾರಿಕೆ.
ಅವರ ನಾಗರಿಕತೆಯ ಅಡಿಪಾಯವೇ ಇದು.
ಹೌದು, ಸರಿಯಾದ ಉತ್ತರ ಸಿ ಕೃಷಿ.
ನಿಜ. ಅವರ ವ್ಯವಸ್ಥಿತ ನಗರಗಳು, ದೊಡ್ಡ ದೊಡ್ಡ ಧಾನ್ಯಾಗಾರಗಳು, ಇದೆಲ್ಲವೂ ಅವರು ಕೃಷಿಯನ್ನ ತಮ್ಮ ಮುಖ್ಯ ಉದ್ಯೋಗವನ್ನಾಗಿ ಹೊಂದಿದ್ರು ಅನ್ನೋದನ್ನ ಸೂಚಿಸುತ್ತೆ. ಸಿಂಧು ನದಿಯ ಫಲವತ್ತಾದ ಭೂಮಿ ಅವರಿಗೆ ವರದಾನವಾಗಿತ್ತು.
12ನೇ ಪ್ರಶ್ನೆ. ಸಿಂಧೂ ಕಣಿವೆ ಜನರಿಗೆ ತಿಳಿದಿರದ ಲೋಹ ಯಾವುದು? ಎ ತಾಮ್ರ, ಬಿ ಕಂಚು, ಸಿ ಬಂಗಾರ, ಡಿ ಕಬ್ಬಿಣ.
ಇದನ್ನ ನಾವು ಕಂಚಿನ ಯುಗ ಅಂತ ಯಾಕೆ ಕರಿತೀವಿ ಅನ್ನೋದರಲ್ಲೇ ಉತ್ತರ ಇದೆ.
ಹೌದು, ಸರಿಯಾದ ಉತ್ತರ ಡಿ ಕಬ್ಬಿಣ.
ಕರೆಕ್ಟ್. ಅವರು ತಾಮ್ರ, ಕಂಚು, ಬಂಗಾರ, ಬೆಳ್ಳಿ ಅಂತಹ ಲೋಹಗಳನ್ನು ಬಳಸ್ತಿದ್ರು. ಆದರೆ ಕಬ್ಬಿಣದ ಬಳಕೆ ಅವರಿಗೆ ತಿಳಿದಿರಲಿಲ್ಲ. ಕಬ್ಬಿಣದ ಯುಗ ಭಾರತದಲ್ಲಿ ನಂತರ ಶುರುವಾಗುತ್ತೆ.
13ನೇ ಪ್ರಶ್ನೆ. ನೃತ್ಯ ಮಾಡುವ ಹುಡುಗಿ ಅಥವಾ ಡ್ಯಾನ್ಸಿಂಗ್ ಗರ್ಲ್ ಶಿಲ್ಪ ಕಂಡುಬಂದ ಸ್ಥಳ ಯಾವುದು? A Harappa, B Mohenjodaro, C Dholavira, D Banawali.
ಇದು ಹರಪ್ಪನ್ ಕಲೆಯ ಒಂದು ಅತ್ಯುತ್ತಮ ಉದಾಹರಣೆ.
ಖಂಡಿತ. ಸರಿಯಾದ ಉತ್ತರ ಬಿ ಮೊಹೆಂಜೋದಾರೋ.
ಹೌದು. ಕಂಚಿನಿಂದ ಮಾಡಿದ ಡ್ಯಾನ್ಸಿಂಗ್ ಗರ್ಲ್ ಪ್ರತಿಮೆ ಮೊಹೆಂಜೋದಾರೋದಲ್ಲಿ ದೊರೆತಿದೆ. ಇದು ಅವರ ಲೋಹಶಾಸ್ತ್ರದ ಜ್ಞಾನಕ್ಕೆ ಮತ್ತು ಕಲಾತ್ಮಕತೆಗೆ ಸಾಕ್ಷಿ.
14ನೇ ಪ್ರಶ್ನೆ. ರವಿ ನದಿಯ ತಟದಲ್ಲಿರುವ ಹರಪ್ಪನ್ ಸ್ಥಳ ಯಾವುದು? A Mohenjodaro, B Lothal, C Harappa, D Kalibangan.
ಇದು ಕೂಡ ಒಂದು ಮೂಲಭೂತ ಪ್ರಶ್ನೆ.
ಹೌದು, ಸರಿಯಾದ ಉತ್ತರ ಸಿ ಹರಪ್ಪ.
ನದಿಯ ದಡದಲ್ಲಿದೆ. ಹಾಗಾಗಿಯೇ ಈ ನಾಗರಿಕತೆಗೆ ಹರಪ್ಪ ನಾಗರಿಕತೆ ಅಂತಾನೂ ಕರೀತಾರೆ. ಮೊಹೆಂಜೋದಾರೋ ಸಿಂಧೂ ನದಿಯ ದಡದಲ್ಲಿದೆ.
15ನೇ ಪ್ರಶ್ನೆ. ಸಿಂಧು ಕಣಿವೆ ಒಳಚರಂಡಿ ವ್ಯವಸ್ಥೆ ಏನನ್ನು ತೋರಿಸುತ್ತದೆ? ಎ ಧಾರ್ಮಿಕ ಜೀವನ, ಬಿ ಸೇನಾಶಕ್ತಿ, ಸಿ ಉನ್ನತ ನಗರ ಯೋಜನೆ, ಡಿ ವ್ಯಾಪಾರ ವ್ಯವಸ್ಥೆ.
ಆ ಕಾಲಕ್ಕೆ ಇದು ಒಂದು ಅದ್ಭುತ ಅಂತಾನೆ ಹೇಳಬಹುದು.
ಖಂಡಿತ. ಸರಿಯಾದ ಉತ್ತರ ಸಿ ಉನ್ನತ ನಗರ ಯೋಜನೆ.
ಹೌದು. ಅವರ ಸುಸಜ್ಜಿತ ಮುಚ್ಚಿದ ಒಳಚರಂಡಿ ವ್ಯವಸ್ಥೆಯು ಅವರ ಮುಂದುವರಿದ ನಗರ ಯೋಜನೆ ಮತ್ತು ನೈರ್ಮಲ್ಯ ಪ್ರಜ್ಞೆಗೆ ಒಂದು ದೊಡ್ಡ ಸಾಕ್ಷಿಯಾಗಿದೆ.
ಮತ್ತೊಮ್ಮೆ ಈ ತರದ ಮುಖ್ಯವಾದ MCQs ಮತ್ತು ಕ್ಲಾಸ್ ನೋಟ್ಸ್ಗಾಗಿ ನಮ್ಮ ಸ್ಪರ್ಧಾ ಪಾಠಶಾಲೆ ಟೆಲಿಗ್ರಾಮ್ ಚಾನೆಲ್ ಜಾಯಿನ್ ಆಗಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಸರಿ, 16ನೇ ಪ್ರಶ್ನೆ.
ಸಿಂಧೂ ಕಣಿವೆ ನಾಗರಿಕತೆಯ ಬಂದರು ನಗರ ಯಾವುದು? A Ropar, B Lothal, C Kalibangan, D Banawali.
ಈ ಪ್ರಶ್ನೆ ಬೇರೆ ರೂಪದಲ್ಲಿ ಈಗಾಗಲೇ ಬಂದಿದೆ.
ಹೌದು. ಸರಿಯಾದ ಉತ್ತರ ಬಿ ಲೋಥಲ್.
ನಾವು ಈಗಾಗಲೇ ಚರ್ಚಿಸಿದಂತೆ ಲೋಥಲ್ ತನ್ನ ಡಾಕ್ಯಾರ್ಡಿನಿಂದಾಗಿ ಒಂದು ಪ್ರಮುಖ ಬಂದರು ನಗರವಾಗಿತ್ತು.
17ನೇ ಪ್ರಶ್ನೆ. ಭಾರತದಲ್ಲಿನ ಅತಿದೊಡ್ಡ ಹರಪ್ಪನ್ ಸ್ಥಳ ಯಾವುದು? A Harappa, B Rakhigarhi, C Lothal, D Dholavira.
ಇದು ಇತ್ತೀಚಿನ ಸಂಶೋಧನೆಗಳ ಆಧಾರದ ಮೇಲೆ ಕೇಳಿರುವ ಪ್ರಶ್ನೆ.
ಹೌದು. ಸರಿಯಾದ ಉತ್ತರ ಬಿ ರಾಖಿಗಢಿ.
ನಿಜ. ಪ್ರಸ್ತುತ ಭಾರತದ ಹರಿಯಾಣದಲ್ಲಿರುವ ರಾಖಿಗಡಿ ಭಾರತದಲ್ಲಿ ಪತ್ತೆಯಾದ ಅತಿದೊಡ್ಡ ಹರಪ್ಪನ್ ತಾಣವಾಗಿದೆ. ಮೊದಲು ಮೊಹೆಂಜೋದಾರೋ ಅತಿದೊಡ್ಡದು ಅಂದ್ಕೊಳ್ಳಲಾಗಿತ್ತು.
18ನೇ ಪ್ರಶ್ನೆ. ಧಾನ್ಯ ಸಂಗ್ರಹಿಸಲು ಬಳಸಿದ ಕಟ್ಟಡ ಯಾವುದು? ಎ ಡಾಕ್ಯಾರ್ಡ್, ಬಿ ಕೋಟೆ, ಸಿ ಧಾನ್ಯಾಗಾರ, ಡಿ ಸಭಾಭವನ.
ಇದು ಅವರ ಕೃಷಿ ಆರ್ಥಿಕತೆಗೆ ಸಂಬಂಧಿಸಿದ್ದು.
ಸರಿಯಾದ ಉತ್ತರ ಸಿ ಧಾನ್ಯಾಗಾರ.
ಹೌದು. ಕೃಷಿಯಿಂದ ಬಂದ ಹೆಚ್ಚುವರಿ ಧಾನ್ಯಗಳನ್ನು ವ್ಯವಸ್ಥಿತವಾಗಿ ಸಂಗ್ರಹಿಸಲು ಹರಪ್ಪ ಮತ್ತು ಮೊಹೆಂಜೋದಾರೋದಂತಹ ನಗರಗಳಲ್ಲಿ ದೊಡ್ಡ ಧಾನ್ಯಾಗಾರಗಳನ್ನು, ಅಂದರೆ ಗ್ರಾನರೀಸ್, ನಿರ್ಮಿಸಲಾಗಿತ್ತು.
19ನೇ ಪ್ರಶ್ನೆ. ಹರಪ್ಪನ್ ಜನರು ಮುಖ್ಯವಾಗಿ ಪೂಜಿಸಿದ ದೇವತೆ ಯಾರು? A Vishnu, B Indra, C ಮಾತೃದೇವತೆ, D Buddha.
ಉತ್ಖನನದಲ್ಲಿ ಸಿಕ್ಕಿರೋ ಮೂರ್ತಿಗಳ ಆಧಾರದ ಮೇಲೆ ಇದನ್ನು ಊಹಿಸಲಾಗಿದೆ.
ಹೌದು, ಸರಿಯಾದ ಉತ್ತರ ಸಿ ಮಾತೃದೇವತೆ.
ನಿಜ. ದೊರೆತಿರುವ ಅನೇಕ ಸ್ತ್ರೀ ಟೆರಾಕೋಟಾ ಪ್ರತಿಮೆಗಳ ಆಧಾರದ ಮೇಲೆ ಅವರು ಫಲವತ್ತತೆಯ ಸಂಕೇತವಾದ ಮಾತೃದೇವತೆಯನ್ನು ಪ್ರಮುಖವಾಗಿ ಆರಾಧಿಸುತ್ತಿದ್ದರು ಎಂದು ನಂಬಲಾಗಿದೆ.
20ನೇ ಪ್ರಶ್ನೆ. ನೀರು ನಿರ್ವಹಣೆಗೆ ಪ್ರಸಿದ್ಧ ಸ್ಥಳ ಯಾವುದು? A Harappa, B Mohenjodaro, C Dholavira, D Kalibangan.
ಇದು ಅವರ ಇಂಜಿನಿಯರಿಂಗ್ ಕೌಶಲ್ಯಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ.
ಸರಿಯಾದ ಉತ್ತರ ಸಿ ಧೋಳವೀರ.
ಹೌದು. ಗುಜರಾತಿನ ಕಚ್ ಪ್ರದೇಶದಲ್ಲಿರುವ ಧೋಳವೀರ ತನ್ನ ಅತ್ಯಾಧುನಿಕ ಜಲಸಂಗ್ರಹಣೆ ಮತ್ತು ನೀರು ನಿರ್ವಹಣಾ ವ್ಯವಸ್ಥೆಗೆ ಹೆಸರುವಾಸಿಯಾಗಿದೆ. ಅಲ್ಲಿ ದೊಡ್ಡ ಜಲಾಶಯಗಳ ಕುರುಹುಗಳಿವೆ.
ಪರೀಕ್ಷೆಗೆ ಸಂಬಂಧಿಸಿದ ಪ್ರಮುಖ ಮಾಹಿತಿಗಾಗಿ ಟೆಲಿಗ್ರಾಮ್ ಚಾನೆಲ್ ಸೇರಲು ಮರೆಯಬೇಡಿ.
ಸರಿ, ಮುಂದಿನ ಸೆಟ್.
21ನೇ ಪ್ರಶ್ನೆ. ಸಿಂಧೂ ಕಣಿವೆ ನಾಗರಿಕತೆ ಯಾವ ಕಾಲದಲ್ಲಿ ವಿಕಸನಗೊಂಡಿತು? ಅಂದರೆ ಅದರ ಕಾಲಾವಧಿ. ಆಯ್ಕೆಗಳು: ಎ ಕ್ರಿಸ್ತಪೂರ್ವ 1500 1000, ಬಿ ಕ್ರಿಸ್ತಪೂರ್ವ 3000 1500, ಸಿ ಕ್ರಿಸ್ತಪೂರ್ವ 2500 1750, ಡಿ ಕ್ರಿಸ್ತಪೂರ್ವ 6000 4000.
ಇದು ಅದರ ಪ್ರಬುದ್ಧ ಹಂತದ ಬಗ್ಗೆ ಕೇಳ್ತಿರೋ ಪ್ರಶ್ನೆ.
ಹೌದು, ಸರಿಯಾದ ಉತ್ತರ ಸಿ ಕ್ರಿಸ್ತಪೂರ್ವ 2500 1750.
ನಿಜ.
ರೇಡಿಯೋ ಕಾರ್ಬನ್ ಡೇಟಿಂಗ್ ಪ್ರಕಾರ ಈ ನಾಗರಿಕತೆಯ ಅತ್ಯಂತ ಪ್ರಬುದ್ಧ ಅಥವಾ ನಗರ ಹಂತವನ್ನು ಸಾಮಾನ್ಯವಾಗಿ ಕ್ರಿಸ್ತಪೂರ್ವ 2500ರಿಂದ 1770ರ ನಡುವೆ ಗುರುತಿಸಲಾಗಿದೆ.
22ನೇ ಪ್ರಶ್ನೆ. ಹರಪ್ಪನ್ ಮುದ್ರೆಗಳ ಮೇಲೆ ಹೆಚ್ಚು ಕಾಣಿಸುವ ಪ್ರಾಣಿ ಯಾವುದು? ಎ ಆನೆ, ಬಿ ಹುಲಿ, ಸಿ ಏಕಶೃಂಗ, ಡಿ ಕುದುರೆ.
ಇದು ಕೂಡ ರಿಪೀಟ್ ಆದಾಗಿದೆ, ಆದರೆ ಮುಖ್ಯವಾದ ಪ್ರಶ್ನೆ.
ಹೌದು. ಸರಿಯಾದ ಉತ್ತರ ಸಿ ಏಕಶೃಂಗ.
ಕರೆಕ್ಟ್. ಒಂದು ಕೊಂಬಿನ ಕಾಲ್ಪನಿಕ ಪ್ರಾಣಿಯಾದ ಏಕಶೃಂಗ ಅಥವಾ ಯೂನಿಕಾರ್ನ್ ಹರಪ್ಪನ್ ಮುದ್ರೆಗಳ ಮೇಲೆ ಅತಿ ಹೆಚ್ಚಾಗಿ ಚಿತ್ರಿಸಲ್ಪಟ್ಟಿದೆ.
ಉಳುಮೆ ಮಾಡಿದ ಹೊಲದ ಸಾಕ್ಷ್ಯ ದೊರೆತ ಸ್ಥಳ ಯಾವುದು? A Lothal, B Harappa, C Kalibangan, D Rakhigarhi.
ಇದು ಅವರ ಕೃಷಿ ತಂತ್ರಜ್ಞಾನಕ್ಕೆ ಸಾಕ್ಷಿ.
ಹೌದು. ಸರಿಯಾದ ಉತ್ತರ ಸಿ ಕಾಲಿಬಂಗನ್.
ನಿಜ. ಉಳುಮೆ ಮಾಡಿದ ಕೃಷಿ ಭೂಮಿಯ ಸ್ಪಷ್ಟ ಕುರುಹುಗಳು ರಾಜಸ್ಥಾನದ ಕಾಲಿಬಂಗನ್ನಲ್ಲಿ ಪತ್ತೆಯಾಗಿವೆ.
24ನೇ ಪ್ರಶ್ನೆ. ಸಿಂಧೂ ಕಣಿವೆ ಜನರು ವ್ಯಾಪಾರ ಮಾಡಿದ್ದು ಯಾವ ನಾಗರಿಕತೆಯೊಂದಿಗೆ? A Sumeria, B Egypt, C China, D Greece.
ನಾವು ಲೋಥಲ್ ಬಗ್ಗೆ ಮಾತಾಡುವಾಗ ಇದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿದ್ವಿ.
ಹೌದು. ಸರಿಯಾದ ಉತ್ತರ ಎ ಸುಮೇರಿಯಾ.
ನಿಜ. ಸಿಂಧೂ ಕಣಿವೆಯ ಮುದ್ರೆಗಳು ಮೆಸೊಪೊಟೇಮಿಯಾದ, ಅಂದ್ರೆ ಇಂದಿನ ಇರಾಕ್ನ ಸುಮೇರಿಯನ್ ಸ್ಥಳಗಳಲ್ಲಿ ದೊರೆತಿವೆ. ಇದು ಎರಡೂ ನಾಗರಿಕತೆಗಳ ನಡುವಿನ ವ್ಯಾಪಾರ ಸಂಬಂಧವನ್ನು ದೃಢಪಡಿಸುತ್ತೆ.
ನಮ್ಮ ಇವತ್ತಿನ ಚರ್ಚೆಯ ಕೊನೆಯ ಪ್ರಶ್ನೆ, 25ನೇ ಪ್ರಶ್ನೆ. ಹರಪ್ಪನ್ ನಗರ ಯೋಜನೆಯ ಮುಖ್ಯ ಲಕ್ಷಣ ಯಾವುದು? ಎ ವೃತ್ತಾಕಾರ, ಬಿ ಅಕ್ರಮ ವಿನ್ಯಾಸ, ಸಿ ಜಾಲಕ ಗ್ರಿಡ್ ವಿನ್ಯಾಸ, ಡಿ ಕಿರಣಾಕಾರ.
ಅವರ ಇಡೀ ನಾಗರಿಕತೆಯ ಹೆಗ್ಗುರುತಿದು.
ಹೌದು. ಸರಿಯಾದ ಉತ್ತರ ಸಿ ಜಾಲಕ ಗ್ರಿಡ್ ವಿನ್ಯಾಸ.
ಕರೆಕ್ಟ್. ಹರಪ್ಪನ್ ನಗರಗಳ ರಸ್ತೆಗಳು ಪರಸ್ಪರ ಲಂಬವಾಗಿ ಛೇದಿಸುತ್ತಿದ್ದವು. ಇದು ಒಂದು ವ್ಯವಸ್ಥಿತ ಜಾಲಕ ಅಥವಾ ಗ್ರಿಡ್ ಮಾದರಿಯನ್ನು ರೂಪಿಸುತ್ತಿತ್ತು. ಇದು ಪೂರ್ವಯೋಜಿತ ನಗರಗಳು ಅನ್ನುವುದಕ್ಕೆ ಸಾಕ್ಷಿ.
ಇಂದಿನ ತರಗತಿಯಲ್ಲಿ ಚರ್ಚಿಸಿದ ಈ 25 ಪ್ರಶ್ನೆಗಳು ಸಿಂಧೂ ಕಣಿವೆ ನಾಗರಿಕತೆಯ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣವನ್ನು ಕೊಡುತ್ತವೆ.
ಹೌದು, ಮತ್ತು ಇವೆಲ್ಲವೂ RRB NTPC ಪರೀಕ್ಷೆಗೆ ಅತ್ಯಂತ ಸಂಭಾವ್ಯ ಪ್ರಶ್ನೆಗಳಾಗಿವೆ.
ಹಾಗಾಗಿ ಇವುಗಳನ್ನು ಮತ್ತೆ ಮತ್ತೆ ಪುನರಾವರ್ತನೆ ಮಾಡ್ಕೊಳ್ಳೋದು, ಅಂದ್ರೆ ರಿವೈಸ್ ಮಾಡೋದು ಬಹಳ ಮುಖ್ಯ.
ಖಂಡಿತ.
ಇನ್ನಷ್ಟು ಎಕ್ಸಾಮ್ ಓರಿಯೆಂಟೆಡ್ ಕ್ಲಾಸಸ್ಗಾಗಿ ಸ್ಪರ್ಧಾ ಪಾಠಶಾಲೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇದರಿಂದ ಮುಂದಿನ ತರಗತಿಯ ನೋಟಿಫಿಕೇಶನ್ ತಪ್ಪುದಿಲ್ಲ. ವಿದ್ಯಾರ್ಥಿಗಳೇ, ನಿಮ್ಮ ತಯಾರಿ ಸರಿಯಾದ ದಿಕ್ಕಿನಲ್ಲಿದೆ. ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ.
ಯಶಸ್ಸು ಖಂಡಿತ ನಿಮ್ಮದಾಗುತ್ತದೆ.
ಮುಂದಿನ ತರಗತಿಯಲ್ಲಿ ಮತ್ತೊಂದು ಪ್ರಮುಖ ವಿಷಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ all the best.
All the best.